ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅವಮಾನಿಸಿದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳು. ಹೌದು ವೀಕ್ಷಕರೇ, ಈ ಘಟನೆ ಎಲ್ಲಿ ನಡೆಯಿತು, ಯಾವ ಶಾಲೆ ಹಾಗೂ ಯಾವ ಶಾಲೆಯ ಮುಖ್ಯ ಗುರುಗಳು ಈ ರೀತಿಯಾಗಿ ಅವಮಾನಿಸಿದ ಘಟನೆ ಜರುಗಿದೆ ಎಂದು ತಮಗೆ ವಿಚಾರ ಬರುತ್ತಿದೆಯೇ? ಹಾಗಾದರೆ ಕೇಳಿ. ಇಂಡಿ ತಾಲೂಕಿನ ಗುದ್ವಾನ್ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿನ ಮುಖ್ಯ ಗುರುಗಳು ತಮ್ಮದೇ ಆದ ಈ ಒಂದು ಕಾರ್ಯವನ್ನು ಎಸಗುತ್ತಿದ್ದಾರೆ. ಆ ಮುಖ್ಯ ಗುರುಗಳು ಯಾರೆಂದರೆ ಲಕ್ಷ್ಮಣ ಕಟ್ಟಿಮನಿ. ಇವರು ತಮ್ಮದೇ ಆದ ಅಧಿಕಾರ ದರ್ಪ ಆ ಶಾಲೆಯಲ್ಲಿ ನಡೆಸಿದ್ದಾರೆ ಎಂದು ದಲಿತ ಮುಖಂಡ ಲಕ್ಷ್ಮಣ ಅಮೋಘಸಿದ್ ಗುಂದ್ವಾನ್ ಹಾಗೂ ಹಿರಿಯರಾದ ಸೈಯದ್ ಬಾಷಾ ಸಾಬ್ ಶಿವಣಗಿಯವರು ಆರೋಪವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿನ ಮುಖ್ಯ ಗುರುಗಳು ಸರಿಯಾದ ಸಮಯಕ್ಕೆ ಶಾಲೆಗೆ ಬರುವುದಿಲ್ಲವಂತೆ, ಹೇಳದೆ ಕೇಳದೆ ರಜಾ ಹಾಕುತ್ತಾರಂತೆ, ರಜಾ ಚೀಟಿ ಸಹಿತ ಬರೆಯುವುದಿಲ್ಲವಂತೆ, ಯಾರಿಗಾದರೂ ಸಹ ಶಿಕ್ಷಕರಿಗೆ ಫೋನ್ ಮಾಡಿ ತಿಳಿಸುತ್ತಾರಂತೆ, ಯಾರಿಗೂ ಚಾರ್ಜ್ ಕೊಡುವುದಿಲ್ಲ. ಪಾಲಕರು ಶಾಲೆಗೆ ಅಲದಾಡಿ ಬೇಸತ್ತಿದ್ದಾರೆ. ಇದನ್ನು ಮೇಲಾಧಿಕಾರಿಗಳಿಗೆ ತಿಳಿಸಿದರೂ ಮೇಲಾಧಿಕಾರಿಗಳು ಸಹಿತ ಯಾವುದೇ ಕಾನೂನಾತ್ಮಕ ಕ್ರಮ ಕೈಗೊಂಡಿಲ್ಲ. ಇಂಥವರಿಗೆ ಅಧಿಕಾರಿಗಳ ಬೆಂಬಲ ಇದೆ ಅನ್ನೋದು ಮೇಲ್ನೋಟಕ್ಕೆ ತಿಳಿಯದಂತಾಗಿದೆ ಎಂದು ಲಕ್ಷ್ಮಣ ಗುಂದ್ವಾನ್ ಆಕ್ರೋಶ ವ್ಯಕ್ತಪಡಿಸಿದರು. ಶಾಲೆಯಲ್ಲಿ ಮಹಾನ್ ವ್ಯಕ್ತಿಗಳ ಸಂವಿಧಾನ ಪೀಠಿಕಾ ಫಲಕ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬರವರ ಫೋಟೋಗಳನ್ನು ಒಂದು ಮೂಲೆಯಲ್ಲಿ ಗಂಟು ಕಟ್ಟಿ ಇಡಲಾಗಿದೆ. ಬಾಬಾ ಸಾಹೇಬರ ಭಾವಚಿತ್ರ ಸಂಪೂರ್ಣವಾಗಿ ಒಡೆದಿದ್ದು ಅದಕ್ಕೆ ಗೌರವಿಸದೆ ಒಂದು ಹಳೆಯ ಬಟ್ಟೆಯಲ್ಲಿ ಕಟ್ಟಿಟ್ಟಿದ್ದಾರೆ. ಇದರೊಂದಿಗೆ ರಾಷ್ಟ್ರ ಪಿತಾಮಹ ಗಾಂಧೀಜಿ, ರಾಷ್ಟ್ರಪತಿ ಅಬ್ದುಲ್ ಕಲಾಂ, ಸಂಗೊಳ್ಳಿ ರಾಯಣ್ಣ, ಜವಾಹರ್ಲಾಲ್ ನೆಹರು ಹೀಗೆ ಒಟ್ಟಾರೆ ದೇಶದ ಎಲ್ಲ ಮಹಾನ್ ವ್ಯಕ್ತಿಗಳ ಭಾವಚಿತ್ರಗಳನ್ನು ಒಂದು ಗಂಟಿನಲ್ಲಿ ಕಟ್ಟಿಟ್ಟಿದ್ದಾರೆ ಎಂದು ಅವನ ಅವಮಾನಿಸಲಾಗಿದೆ ಎಂದು ವಿಜಯಪುರ ಜಿಲ್ಲಾ ಡಿಎಸ್ಎಸ್ ಸಂಚಾಲಕರು ರುದ್ರೇಶ್ ಬನ್ಸೋಡೆ ಆರೋಪಿಸಿದರು. ಇಂತಹ ಶಿಕ್ಷಕರಿಂದ ದೇಶಕ್ಕೆ ಅವಮಾನ ಅಲ್ಲವೇ? ಇದರೊಂದಿಗೆ ವಿದ್ಯಾರ್ಥಿಗಳಿಗೆ ಇಂತಹ ಶಿಕ್ಷಕರಿಂದ ಸಿಗುವ ವಿದ್ಯೆ ಅದು ಎಂತಹದಿರಬಹುದು? ಇದನ್ನು ತಾಲೂಕಾ ಅಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಕೂಡಲೇ ಕಾನೂನಾತ್ಮಕ ಕ್ರಮ ಕೈಗೊಳ್ಳದೆ ಹೋದರೆ ಗ್ರಾಮಸ್ಥರು ಮತ್ತು ಡಿಎಸ್ಎಸ್ ಸಂಘದಿಂದ ಹೋರಾಟ ಮಾಡಲಾಗುವುದು ಎಂದು ಲಕ್ಷ್ಮಣ ಗುಂದವಾನ್, ರುದ್ರೇಶ್ ಎಂ ಬನಸೋಡೆ, ಅದೇ ರೀತಿಯಾಗಿ ಭೀಮ್ ಎಸ್ ತಾಲೂಕಾ ಸಂಚಾಲಕರು ಚಡಚಣ್, ಪೀರಪ್ಪ ಕಟ್ಟಿಮನಿ, ಡಿಎಸ್ಎಸ್ ತಾಲೂಕಾ ಸಂಚಾಲಕರು ಇಂಡಿ, ಲಕ್ಷ್ಮೀಕಾಂತ್ ಏಳಿಗಿ, ಸಚಿನ್ ಗಾಯಕ್ವಾಡ್, ಶರಣಪ್ಪ ಗಾಯಕ್ವಾಡ್, ಮಹಾದೇವ್ ಗಾಯಕ್ವಾಡ್, ಅನಿಲ್ ಬನಸೋಡೆ ಹಾಗೂ ಪಾಲಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪ್ರೇಕ್ಷಕರೇ, ಆ ಗುಂದವಾನ್ ಶಾಲೆಯಲ್ಲಿ ಯಾವ ರೀತಿಯಾಗಿ ಫೋಟೋಗಳನ್ನು ಕಟ್ಟಿಟ್ಟಿದ್ದಾರೆ, ಏನೇನು ಘಟನೆ ನಡೆದಿದೆ ಅನ್ನುವುದು ನಾವು ನೀವು ಕೂಡಿ ನೋಡೋಣ ಬನ್ನಿ.
ನಮ್ಮ ದೊಡ್ಡ ಫೋಟೋ ಎಲ್ಲ ತೆಗಿ,
ಯಾವ್ದೈತಿ?
ತೆಗಿಯೋದು ಹೊರಗೆ ತೆಗಿ.
ಫೋಟೋ ಭಾಳ ಭಾಳ ಒಯ್ಬೇಕೈತ್ರಿ ನಮ್ಗೆ ಸಂಜೆ ಮಾರಕ.
ಏ ಒಂದೊಂದು ತೆಗೆದು ಅದೇ ಅದೇ ಕೆಳಗಿನ ಅದ ನೋಡು, ಕೆಳಗಿನ ಫೋಟೋ ನೋಡಿ. ಒಂದೊಂದು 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 ಫೋಟೋ ತೆಗಿ, ಒಂದೊಂದು
ಎಲ್ಲ ಇಲ್ಲ ಬಿಡ ಬಾಬು.
ಸಾವ್ಕಾಶ ಸಾವ್ಕಾಶ ನೀವು ಹೊಡಿತೀರಿ.
ಇಲ್ಲ, ಇನ್ನೊಂದು ದೊಡ್ಡ ಫೋಟೋ ಅದ.
ಅದಕ್ಕೆ ಆ ಕೆಳಗಿದ್ರೆ ಉಣತೀನಿ ನಾ.
ಯಾವ್ದು? ಕೆಳ ಕೆಳಗಿಂದ ಎಲ್ಲ ತೆಗಿ.
ಎಲ್ಲಾಗೆ ಕೆಳಗೆ ನೋಡು.
ಹ್ಞೂ, ಏ ದೊಡ್ಡ ಫೋಟೋ ಅದು.
ದೊಡ್ಡದ ತೆಳಗದ.
ಕೆಳಗೆ ಐತೆ ನೋಡು.
ಅಲ್ಲ
ಅಲ್ಲ.
ಎಲ್ಲ ಕಾಣಿಕೆ.
ಎಲ್ಲ ಕಾಣಿಕೆ ಕೊಟ್ಟಿದ್ದೇವು. ಇದಕ್ಕೇನು ಹಾಕಿ
ಯಾವ್ಯಾವ ಡ್ಯಾಮೇಜ್ ಒಬ್ಬ ತೆಗೀರಿ ನೋಡಿ. ಅವಮಾನ ಇಡ್ರಿ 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 ಬರೋಣ. ಇದು ಗುಂದಾನ ಶಾಲೆಯಲ್ಲಿ ಅವಮಾನ.
ಮೇಡಮ್ ಮೇಡಮ್
ಒಟ್ಟು ಗ್ಲಾಸ್ ಹೊಡೆದಲ್ರಿ.
ಈ ತರ ಇಲ್ಲಿ ಅದ ನೋಡಿ.
ಮಾತಾಡೋಣ.
ಈ ಈ ಇವ್ರು ಇದಕ್ಕೆ ಬಾಬಾ ಸಾಹೇಬ್.
ಮಾತಾಡ.
ಕಡೆ ಕಡೆ.
ಅದು ಬೇರೆ ಬೇರೆ ಯಾವ್ದು ಇದು ಇಲ್ಲ, ಏನ್ ತಿಳ್ಕೊಂಡಾರ? ಕಾಲಂ
ಏನು ಹೇಳ್ತೀರಿ?
ಇಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿದ ಈ ಕಿಡಿಗೇಡಿ ಯಾರು
H M H M
ಮುಖ್ಯ ಗುರುಗಳು ಲಕ್ಷ್ಮಣ ಕಟ್ಟಿಮನಿ ಕೂಡಲೇ ಅಮಾನತು ಮಾಡಬೇಕು ಸರ್ಕಾರವನ್ನ ಮತ್ತು ಈ ಬಿ ಒನ್ನ ಬಿ ಒನ್ನ ಅಮಾನತು ಮಾಡಬೇಕು.
ಕಟ್ಟಿಮನಿ.
ಬಿ ಒ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನ ಫೋನ್ ಮಾಡೋದಕ್ಕೆ ಹೇಳಿದ ಮತ್ತೆ ಬರಲಿಲ್ಲ ಅವರು. ಫೋನ್ ಅಂತ ಫೋನ್ ಎತ್ತಲಿಲ್ಲ, ಬರಲಿಲ್ಲ. ಮತ್ತು ಹಾಗೂ ಮತ್ತು ಈ ಸಿಬ್ಬಂದಿ ವರ್ಗಗಳು ಮತ್ತು ಇವರು ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಫೋಟೋ ಪೂಜೆ ಇವರು ಸರಿಯಾಗಿ ಮಾಡಿಲ್ಲ. ಆಮೇಲೆ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಶಿಕ್ಷಕರಿಗೆ ಗೊತ್ತಿರುತ್ತೆ. ಬಾಬಾ ಸಾಹೇಬ್ ಅಂದ್ರೆ ಯಾರು ಕೇಳ್ತಾರೆ ನಮಗೆ ಹೇಳೋರು ಶಿಕ್ಷಕರು.
ರಾಷ್ಟ್ರ ನಾಯಕರೇ ಎಲ್ಲರೂ ತೆಳಗರ್ರಿ.
ಸಂವಿಧಾನ ಶಿಲ್ಪಿ ಅಂದ್ರೆ ಗೊತ್ತಿರುತ್ತೆ ಅವರಿಗೆ. ಅದಕ್ಕೆ ಇಂಥ ಶಿಕ್ಷಕರಂತ ಈ ಶಾಲೆಯೊಳಗೆ ಇರಬಾರ್ದು. ಮುಂದಿನ ದಿನಗಳಲ್ಲಿ ಈ ಕೂಡಲೇ ಇವರಿಗೆ ಅಮಾನತುಗೊಳಿಸಬೇಕು ತಕ್ಷಣ ಈ ಡಿ ಪಿ ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ಕೊತಾ ಇರ್ತಾವಲ್ಲ.
ನಿಮ್ಮ ಹೆಸರು ರೀ?
ರುದ್ರೇಶ್ ಬನ್ಸೋಡೆ.
ನಿಮ್ಮ ಹುದ್ದೆ ಏನೈತಿ?
ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕ, ವಿಜಯಪುರ.
ಫೋಟೋ ಇಟ್ಟದ್ರ ಬಗ್ಗೆ ಮಾತಾಡಿ ಕೇಳಪ್ಪ. ಈ ಫೋಟೋ ಬಗ್ಗೆ ಮಾತಾಡಿ.
ಅವರು ಇದು ಮಾಡಿದ್ರು.
ಎಲ್ಲಾ ರಾಷ್ಟ್ರ ನಾಯಕರು ಅವನು ಮಾಡ್ರಿ, ಒಂದು ಒಬ್ಬರಿಗೆ.
ಒಬ್ರು ಇಲ್ಲ, ಹಾ, ಹಿಂಗರಿ.
ರಾಷ್ಟ್ರ ನಾಯಕರು, ರಾಷ್ಟ್ರ ಕವಿಗಳು ಕೆಳಗೇರ, ಎಲ್ಲರೂ ಕೆಳಗೇರ.
ಅವರೇ ಕೈಗಳು ಶಿಕ್ಷಕರು ಈಗ.
ಏ, ಇರ್ಲಿ ಇರ್ಲಿ ಬಿಡಮ್ಮ. ಅಲ್ರಿ ಮೇಡಮ್, ಇಷ್ಟು ಎಲ್ಲಾರು ತಗೊಂಡು ಬೆಳಿಗ್ಗೆ ಫೋಟೋ ಇಟ್ರಿ, ನಿಮ್ಗೆ ಅರ್ಥ ಇಲ್ರಿ?
ಅವು ಎಲ್ಲ
ಅಲ್ರಿ, ಅಟ್ಲೀಸ್ಟ್ ಒಂದು ಫೋಟೋ ತೆಗೆದು ಸೇಫ್ ಆಗಿ ಇದು ಮಾಡಿಸ್ಬೇಕಲ್ಲ, ಅದು ಅಷ್ಟು ನಿಮ್ಗೆ ಅರಿವಿಲ್ರಿ?
ಒಂದಲ್ಲ, ಎಲ್ಲನೇ ಇಲ್ಲಿ ಎಲ್ಲರೂ ಮಹಾನ್ ವ್ಯಕ್ತಿಗಳೇ ಇರೋದು, ಒಬ್ರು ಅಲ್ಲ.
ಮಾನವ ನೋಡ್ರಿ, ರಾಷ್ಟ್ರ ಕವಿಗಳೆಲ್ಲಾರ ಮತ್ತ ವೀರ ಯೋಧರು ಕೊಟ್ಟು ಒಟ್ಟನೆ ಎಲ್ಲಾರನೇ ಕೆಳಗರ
ಏ, ಏನ ಟೋಟಲ್ ಎಷ್ಟು ಫೋಟೋ ಡ್ಯಾಮೇಜ್ ನೋಡಿ.
ಈ
ಶಾಲ್ಯಾಗ ಎಂತದು.
ಈ ಶಿಕ್ಷಕರಿಗೆ.
ನೀ ಮಾತಾಡ್ಯಾರ ಮಾತು.
ಒಂದು ಮಾನವತೆ ಅವ್ರ ಫೋಟೋ ಹಾಕೊಟ್ಟು ಮಾನವತೆ ಇಲ್ಲ ಅಂದ್ರೆ ಹೆಂಗ್ ಇವ್ರು ನೌಕರಿ ಮಾಡ್ತಾರ ಅಂದಂಗೆ ಐತೆ. ಇರ್ತದ.